ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ಪೇಟೆಯಲ್ಲಿದ್ದೀನಿ. ತಾವಿಲ್ಲಿ ಕಾಣ್ಬೋದು, ಮುಂಜಾನೆ ಸ್ವಲ್ಪ ಮಳೆ ಬಂದು ಹೋಗೈತಿ, ಆದರೂ ಸಾಕಷ್ಟು ಎತ್ತುಗಳು ಇಲ್ಲಿ ಕೂಡಿ ವ್ಯಾಪಾರ ವಹಿವಾಟಕ್ಕೆ ಒಳಪಡ್ತವೆ. ಈ ವಿಡಿಯೋದೊಳಗೆ ನಾವು ಈ ಒಂದು ಪೇಟೆಯ ಗಮ್ಮತ್ತನ್ನು ನೋಡ್ಕೊಂಡು ಬರೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಎಷ್ಟು ಜೋಡ್ತಂದ್ರ
ಇವು ಒಂದೇ ಜೋಡ್ದಾಗ ಇನ್ನೊಂದು ಜೋಡ್ ಬರತ್ತಾವ್ರಿ.
ಬರತ್ತವ್ರಿ? ಹಾಂ ಹಾಂ. ಬಾಯಿ ಹೆಂಗದವ್ರಿ? ನಾವು ಕಡೆಯಲ್ದಾಗ ಅದಾವ್ರಿ.
ಇವನ್ನ ಕಡೆಯಲ್ದಾಗದವ್ರಿ.
ಕಿಮ್ಮತ್ತು ಏನು ಹೇಳಿರ?
ಒಂದು ಅರವತ್ತು ಹೇಳ್ತಾರೆ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ,
ಎಷ್ಟು ಬಂದ್ರೆ ಕೊಡೋರಣ್ಣ?
ಇವು ಒಂದು ಮೂವತ್ತು ಬಂದ್ರೆ ಕೊಡ್ಬೇಕು.
ಒಂದು ಮೂವತ್ತರ ಎಡಬಲ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಡಬಲ್ ನೈನ್ ಒನ್ ಸಿಕ್ಸ್ ಟೂ ಡಬಲ್ ಒನ್ seven six one.
ಹಾಂ ರೀ. ಹಾಂ ರೀ. ಹಾಂ ರೀ. Seven six one. Okay. ತಮ್ಮ ಯಾವೂರ?
ಬಿಸ್ನಗೊಪ್ಪ
ಯಾವೂರಪ್ಪ?
ಬಿಸ್ನಗೊಪ್ಪ.
ಬಿಸನ್ಕೊಪ್ಪ. ಹಾಂ ಹಾಂ. ನಿಲ್ಲ ಒಂದು ನಿಮಿಷ. ನಿನ್ನ ಜೋಡಿ ಮತ್ತೆ ಯಾರು ಅದಾರಪ್ಪ?
ಹಾಂ ಅಪ್ಪಾರ
ಅದಾರು. ಅವರಲ್ಲಿ ಊರುಗಳು ನೋಡಕ್ಕೆ ಹೋಗ್ಯಾರ?
ಅಲ್ಲಾರ
ಹಾಂ ಹಾಂ. ನಿನ್ನ ಹೆಸರೇನಪ್ಪ?
ಭೀಮಪ್ಪ
ಏನಪ್ಪ?
ಭೀಮಪ್ಪ.
ಭೀಮಪ್ಪ.
ಹಾಂ ನಾ ಹಚ್ಚಿಲ್ಲ.
ಬ್ಯಾಗ್ ಹೆಂಗದಪ್ಪ ಇವ? ಹಲ್ಲಚ್ಚಿಲ್ಲ?
ಹಾಂ
ಹಾಂ ಹಾಂ. ಎಷ್ಟು ವರ್ಷದ್ದು ಇವ?
ಒಂದು ಎರಡು ಮೂರು ವರ್ಷ.
ಎರಡು ಮೂರು ವರ್ಷದ್ದು. ಹಲ್ಲು ಹಚ್ಚಿಲ್ಲ ಅಂದೆ?
ಹಾಂ
ಕೊಳ್ಳಗಟ್ಟೇರಿ ಅಲ್ಲ?
ಹಾಂ
ಹಾಂ ಹಾಂ. ಮೊಟ್ಟೆ ಕೆಲಸ ಇಲ್ಲಪ್ಪ?
ಹಾಂ.
ಎಡಕ್ಕೆ ಯಾವ್ದು ಬಲಕ್ಕೆ ಯಾವ್ದು?
ಇದು ಎಡಕ್ಕದ ಬಲ.
ನಿನ್ನ ಕಡೆ ಇದ್ದಿದ್ದು ಎಡಕ್ಕೆ. ಕಿಮ್ಮತ್ತು ಏನು ಹೇಳ್ಯಾರಪ್ಪ?
ಎರಡು ಲಕ್ಷ.
ಎರಡು ಲಕ್ಷ. ಎಷ್ಟು ಬಂದ್ರೆ ಕೊಡು ವಿಚಾರ ಐತೆ?
ಒಂದು ಎಂಬತ್ತು.
ಒಂದು ಎಂಬತ್ತರ ಎಡಬಲ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳಪ್ಪ.
ಎಂಟು ಒಂಬತ್ತು ಏಳು ಜೀರೋ ಏಳು ಜೀರೋ ಡಬಲ್ ಏಳು ಆರು ಮೂರು ಮೂರು
ಹಾಂ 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 ಆರು ಮೂರು. ಇವು ನಿಮ್ಮವ ಅಲ್ಲ?
ಹೌದು.
ಇಲ್ಲ ಎಷ್ಟು ಬಲ ತಮ್ಮ? ಇಲ್ಲ ಮೈ ಕೊಡ್ಬಲ್ಲ ಇವ್ರಿ. ಯಾವ್ರಿ ಅಣ್ಣ?
ಹುಣ್ಸಾಳ್ರಿ.
ಹುಣ್ಸಾಳ್ರಿ.
ಹಾಂ ರೀ.
ಎಷ್ಟು ಜೋಡ್ ತಂದ್ರಿ?
ಎರಡು ದೊಡ್ರಿ.
ಎರಡು ಜೋಡ್ರಿ.
ಹಾಂ, ಅರಲ್ಲೇ ರೀ.
ಬ್ಯಾಗ್ ಹೆಂಗದವ್ರಿ ಇವ? ಎರಡೂ ರೀ.
ಹಾಂ ರೀ.
ಎಡಕ್ಕ ಬಲಕ್ಕ?
ಅದು ಬಲಕ್ಕೆ ರೀ, ಇದು ಎಡಕ್ಕೆ.
ಈ ಸೈಡ್ದ ಬಲಕ್ಕೇನ್ರಿ?
ಹಾಂ ರೀ.
ನಿಮ್ಮ ಕಡೆದ್ದು ಎಡಕ್ಕ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಮತ್ತು ಇವಕ್ಕೆ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹತ್ತು ಸಾವಿರ. ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇವನ್ನ ಎಂಬತ್ತು ಮ್ಯಾಲೆ ಬಂದ್ರೆ ಕೊಡ್ದ್ರಿ.
ಎಂಬತ್ತರ ಮುಂದಿನ ಲೆಕ್ಕ ರೀ, ಒಳಗೇನಿಲ್ಲ.
ಹಾಂ ರೀ. ಎಲ್ಲಿ ರೀ?
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
Nine seven four one two seven four one double three.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ತಮ್ಮ ಹೆಸರು ರೀ?
Sanju ರೀ.
ಸಂಜು. ಆಮೇಲೆ ಇನ್ನೊಂದು ಯಾವ್ದು ರೀ?
ಆಚೆ ಕಡೆ ಕರ ಅಲ್ಲಿ ಹೋಗಿ ರೋಡ್ ಮ್ಯಾಗ ಹೋದ್ರು.
ಅಲ್ಲಿ ತೊಗೊಂಡು ಹೋಗ್ಯಾರ ರೀ. ಹಾಂ ಹಾಂ. ಇದು ನಿಮ್ದು ರೀ ಈ ಕರ?
ಬರ್ರಿ ಬಂದು. ಈ ಕರ ನಮ್ಮದ ರೀ, ನಮ್ಮ ಪೌನ್ಯಾರ್ದ ರೀ, ನಮ್ಮ ಪೌನ್ಯಾರ್ದು.
ಓ ರೀ ಫೋನ್ ಯಾರ್ದ್ರ? ಹಾಂ ಹಾಂ, ತಗೋತೇನೆ ರೀ, ತಗೋ.
ಅದ ಅದು ತಗೋತಾರೆ. ಹಾಂ ರೀ. ಇದು ಹಲ್ಲ ಹಚ್ಚೈತ್ರಿ ಈ ಕರ?
ಏ ತಗೊಂಬಾ. ಈ ಕರ ಹಲ್ಲ ಹಚ್ಚಿಲ್ರಿ ನಾ ಇನ್ನೂ ಇಲ್ರಿ.
ಇನ್ನೂ ಇಲ್ಲ ರೀ. ಎಷ್ಟು ವರ್ಷ ಇದ್ರಿ ಅದ?
ಎರಡು ವರ್ಷದ ಐತ್ರಿಲ್ಲ.
ಹಾಂ ಹಾಂ. ಕಿಮ್ಮತ್ತು ರೀ?
ಕಿಮ್ಮತ್ತು ಇದಕ್ಕೆ ಮೂವತ್ತೆರಡು ಹೇಳ್ತೀವಿ ರೀ.
ಮೂವತ್ತೆರಡು ಸಾವಿರ.
ಹಾಂ, ಇದನ್ನು ಇಪ್ಪತ್ತರ ಮ್ಯಾಲೆ ಬಂದ್ರೆ ಕೊಡ್ತಾರಲ್ಲ ಸರ್.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ? ಇಪ್ಪತ್ತರ ಮ್ಯಾಲೆ ರೀ.
ಹಾಂ ರೀ.
ಇವು ನಿಮ್ಮ ಓನರೇ?
ಹಾಂ ರೀ. ಇವ
ಹ್ಞೂ, ಬರಲಿ ಇಲ್ಲಿ. ಎಷ್ಟು ಇವು ಎಷ್ಟು ತಿಂಗಳ ಕರ ಅದಾವ ನಾವ?
ಇವ ಒಂದು ವರ್ಷದ ಅದಾವ ರೀ.
ಒಂದು ವರ್ಷದ್ದು ರೀ.
ಹಾಂ ರೀ.
ಕೊಳಗಟ್ಟೆ ರೀ ಅವನ ಬಂಡಿ ರೀ.
ಹಾಂ, ಕೊಳಗಟ್ಟೆ ರೀ ಬಂಡಿ ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ರೀ?
ಕಿಮ್ಮತ್ತು ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ ರೀ.
ಹಾಂ ರೀ.
ಎಲ್ಲ ಸುಳಿ ಸೂತ್ರ ಎಲ್ಲ ಬರೋಬ್ಬರ ಅದಾವ ರೀ.
ಎಲ್ಲ ಬರೋಬ್ಬರಿ ಇದಾವೆ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತೆನ?
ಇವ್ ಐವತ್ತು ಬಂದ್ರೆ ಕೊಡೋದು ವಿಚಾರ ಆಯ್ತು ರೀ.
ಐವತ್ತು ರೀ.
ಹಾಂ ರೀ.
ಐವತ್ತರ ಒಳಗೇನಿಲ್ಲ ರೀ.
ಇಲ್ಲ ರೀ.
ಹಾಂ ಹಾಂ. ಇನ್ನೊಮ್ಮೆ ನಂಬರ್ ಹೇಳೋಣ.
Nine seven four one two seven four one double three.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay. ಮತ್ತೆ ಯಾವ್ದಾವ ರೀ?
ಮತ್ತೆ ಯಾವಿಲ್ಲ ರೀ.
ಈ ಸರಿ ಸಂಜೀವನ, ಈ ಸರಿ ಯಾಕೆ ದೊಡ್ಡ ತಂದಿಲ್ಲ? ತನ್ರಿ, ತೊಗೊಂಡಿಟ್ಟಿದ್ರಿ ಬರೋಬ್ಬರ. ಹಾಂ ಹಾಂ. ಸ್ನೇಹಿತರೆ, ಇಲ್ಲಿ ಸುಂದರಣ್ಣ ಅವ್ರ ದವನಿ ಒಳಗೆ ದೊಡ್ಡ ಮಾಪಿನ ಎತ್ತುಗಳು ಈಗ ತಂದರು. ಅದರದಷ್ಟು ಮಾಹಿತಿ ನಾವು ತಿಳ್ಕೊಳ್ಳೋಣ. ಈಗ ತಂದು ಕಟ್ರಿ ಆಮಲ್ಲಣ್ಣ.
ಆಯ್ತು, ಈಗ ಬಂದ್ರು.
ಹಾಂ ಹಾಂ. ಶರ್ತೇನು ರೀ ಇವ?
ಏ ಇಲ್ರಿ, ಮನ್ಯಾಗ ಹೊಡಿ.
ಹೊಲ ಮನ್ಯಾಗಿನ ಓನರ್ ರೀ.
ಹಾಂ ರೀ.
ಬಾಯಿ ಹೆಂಗದವ್ರಿ?
ಈಗ ಕಡೆಯಲ್ಲಿ ಹೋಗುದು ಬರತ್ತ ನೋಡ್ರಿ.
ಕಡೆಯಲ್ಲಿ ಹೋಗೋದು ಬರತ್ತವ್ರಿ. ಕಿಮ್ಮತ್ತು ಏನು ಹೇಳಿರಣ್ಣ?
ಮೂರು ಎಂಬತ್ತು ಎಂಬತ್ತು ಸಾವಿರ.
ಮೂರು ಲಕ್ಷ ಎಂಬತ್ತು ಸಾವಿರ ರೀ. ಚಂದ ಅದಾವ್ರಿ.
ಸರಿ,
ಇವಕ್ಕಿವರು ಮೂರು ಲಕ್ಷ ಎಂಬತ್ತು ಸಾವಿರ ಕಿಮ್ಮತ್ತು ಹೇಳ್ತಾರೆ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೆಣ್ಣ?
ಮೂರು ಮ್ಯಾಗ ಬಂದ್ರೆ ಕೊಡ್ತಾರೆ.
ಮೂರು ಮುಂದಿನ ಲೆಕ್ಕ ರೀ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Eight one four seven one two five zero five two
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇದು ಐದು ಅಲ್ಲ ರೀ?
ಐದು.
ಮೂರು ಎಂಬತ್ತು ರೇಟ್ ಹೇಳಿ ಮೂರು ಮುಂದೆ ಬಂದ್ರೆ ವ್ಯವಹಾರ ಮಾಡ್ಕೋತ ನಂತರ ಅನ್ನಗಳು ನಾಗನೂರ್ದು ಇವ. ತಾವಿಲ್ಲಿ ನೋಡ್ಬೋದು. ಬಹುಶಃ ಈ ಪೇಟೆಗೆ ದೊಡ್ಡ ಮಾಪಿನ ಎತ್ತುಗಳು ಅನ್ನಿಸ್ತಾವ ಇವ ಈಗ ಸದ್ಯ. ಯಾವ್ರೇನ?
ನಾಲ್ಕುನೂರು ರೀ.
ನಾಗನೂರು ರೀ.
ಹಾಂ ರೀ.
ಹಾಂ ರೀ. ಹಲ್ಲಚ್ಚವ್ರಿ?
ಇನ್ನೂ ಇಲ್ಲ ರೀ.
ಇನ್ನೂ ಇಲ್ಲ ರೀ.
ಹಾಂ ರೀ.
ಎಷ್ಟು ಒಂದು ಎರಡೂವರೆ ವರ್ಷದ ಕರ ಅದಾವೇನು ರೀ?
ಹಾಂ, ಎರಡೂವರೆ ವರ್ಷದ ಅದಾವೆ ರೀ.
ಎರಡೂವರೆ ವರ್ಷದ್ದು.
ಹಾಂ.
ಕೊಳಗಟ್ಟೆ ರೀ?
ಹಾಂ, ಎಲ್ಲ ಥರ ಹುಡಿದ್ವಿ ರೀ.
ಕೊಳಗಟ್ಟೆ ರೀ. ಹೌದು ರೀ.
ಹಾಂ ರೀ.
ಮೊಟ್ಟೆ ಕೆಲಸನೂ ರೀ?
ಮಟೆ ಕೆಲಸನೂ ಮಾಡಿದ್ವಿ.
ಹಾಂ, ಕೊಳ ಬಿದ್ದಾವಲ್ಲ ರೀ.
ಹಾಂ, ಬಿದ್ದಾವ್ರಿ.
ಕಿಮ್ಮತ್ತು ಏನು ಹೇಳ್ತೀರ?
ಇವಕ್ಕೆ ಒಂದು ಲಕ್ಷ ಹೇಳ್ತೀವಿ ರೀ.
ಒಂದು ಲಕ್ಷ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಏನು ನೋಡಿದ್ರಲ್ಲ ಅಲ್ಲಿ ಹತ್ತು ಕಡಿಮೆ ಐದು ಕಡಿಮೆ ಬಂದು ಕೊಡಿದ್ರಿ.
ವ್ಯವಹಾರಕ್ಕೆ ನಿಂತ ಮೇಲೆ ಅಟ್ಟೆ ಹೆಚ್ಚು ಕಡಿಮೆ ನಡಿತೈತೆ ರೀ.
ಹಾಂ ರೀ. ಹಾಂ,
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ನೈನ್ ಜೀರೋ ರೀ.
ಹಾಂ ರೀ.
ಒನ್ ನೈನ್ ರೀ.
ಹಾಂ ರೀ.
ಫೋರ್ ನೈನ್ ರೀ.
ಹಾಂ ರೀ.
ಫೈವ್ ಜೀರೋ ನೈನ್ ಸೆವೆನ್.
ಹಾಂ ರೀ. ಹಾಂ ಹಾಂ, ತಮ್ಮ ಹೆಸರು ರೀ?
ಸಿದ್ದಪ್ಪ ಪಡದಲ್ಲಿ.
ಆಯ್ತಣ್ಣ. ತಮ್ಮ ಯಾವೂರ?
ಕಲ್ಲೋಳಿ.
ಕಲ್ಲೋಳಿ. ಹಾಂ, ಎಷ್ಟು ತಿಂಗಳ ಕರ ಐತಪ್ಪ ಅದು?
ಹತ್ತು ತಿಂಗಳಾಯ್ತು.
ಹತ್ತು ತಿಂಗಳದ. ಹಾಂ, ಏನು ಕೊಳಗಟ್ಟೆ ರೀ?
ಏನಿಲ್ಲ.
ಇಲ್ಲ. ಕಿಮ್ಮತ್ತು ಏನು ಹೇಳ್ತೀರಿ?
ಇಪ್ಪತ್ತು.
ಹಾಂ, ಎಪ್ಪತ್ತು ಸಾವಿರ.
ಇಪ್ಪತ್ತು. ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಎಷ್ಟು ಬಂದ್ರೆ ಕೊಡು ವಿಚಾರ ಐತಿ?
ಒಂದು ಹದಿನೆಂಟು ಅದು ಬಂದ್ರೆ.
ಹದಿನೆಂಟು ಹತ್ತು ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಿ.
Nine double eight six double two ಒನ್ ಸಿಕ್ಸ್ ಫೋರ್.
ಹಾಂ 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 ಹಾಂ, ಸುಳಿ ಎಲ್ಲ ಬರೋಬ್ಬರ ಅದಪ್ಪ. ಇಪ್ಪತ್ತೇಳು ಹದಿನೆಂಟು ಬಂದ್ರೆ ಕೊಡ್ತೀರಿ.
ಹಾಂ.
ನಿಮ್ಮ ಹೆಸರು?
ಬಸವರಾಜ್.
ಓಕೆ. ರೈತರು ಎತ್ತುಗಳ ಸುಳಿ ಮತ್ತು ಹಲ್ಲು ಕಿವಿಯನ್ನು ನೋಡ್ತಾ ಇದ್ದಾರೆ. ದಾಟ್ರಿ. ಹೋರ. ಹಾಂ ರೀ.
ನಾಗನೂರು.
ಹಾಂ, ಒಂಚೂರು ಏನೇನು ನೋಡ್ರಿ ಎತ್ತುಗಳೊಳಗೆ?
ಹೋರಿ.
ಏನೋ ನೋಡತ್ತಿದ್ರೆ ಕಿವಿ ರೀ, ಮತ್ತೆ ರೀ?
ಹಾಂ ಹಾಂ ಕಿವಿ ಕ ಎಲ್ಲ ಕಣ್ಣು ನೋಡ್ಬೇಕ್ರಲ್ಲ.
ಹಾಂ ರೀ, ಮತ್ತೆ ರೀ?
ಮತ್ತೆ ನೋಡೋದ್ರಿ ಸುಳಿ ಕಣ್ಣು ಕಿವಿ ರೀ.
ಸುಳಿ ಸುಳಿ ಎಲ್ಲ ನೋಡ್ರಿ.
ಹಾಂ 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 ಕಿವಿ ಬರಬರಿ ಇದಾವ.
ಬರೋಬ ಬ ಬ ಬರೋಬ್ಬರ ಅದಾವ್ರಿ. ಹಾಂ ಹಾಂ ಹಾಂ, ಅದ ಬಾಲ ಬಾ ಬಾಲ ನೋಡತ್ತಿದ್ರೆ, ಆಮೇಲೆ ಕಾಲು ನೋಡ್ರಿ, ಹಲ್ಲು ನೋಡ್ರಿ.
ಆಯ್ತು. ಹಾಂ ಹಾಂ ರೀ, ಸುಳಿ ಬರ್ತಾವಲ್ಲ ಬಾಲ್ಕ.
ಹಾಂ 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 ರೀ.
ಹಾಂ ರೀ.
ಏ ಸಣ ಏ
ಓ ಹೋ, ಯಾವ್ರಿ ಅಣ್ಣ?
ಕಂಕ ನೋಡಿರಿ.
ಕಂಕ ನೋಡಿರಿ.
ಹಾಂ,
ಎಷ್ಟು ಜೋಡ್ತಂದ್ರಿ? ಎಷ್ಟು ಜೋಡ್ತಂದ್ರಿ ಅಣ್ಣ?
ಯಾವ ಒಂದು ಜೋಡತ್ರಿ.
ಹಾಂ, ಇದ್ದಿದ್ದರಿ ಅಣ್ಣ.
ಜಾಗ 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 ಜಾಗ.
ಹೋ ಹೋ,
ಏ ಜಾಗರು ಅಪ್ಪ ಜಾಗರು.
ಹಾಂ, ಆಮೇಲೆ ಬರ್ತೇನೆ ರೀ, ಬರ್ತೀನಿ ಬರ್ತೀನಿ. ಹೆಂಗದವ್ರಿ ಅಣ್ಣ ಬ್ಯಾಗಿವ?
ಇವು ಆರ್ಲದವ್ರ.
ಆರಲ್ ರೀ, ಎರಡು ರೀ, ಸಾದ ಅದಾವ ರೀ.
ಹ್ಞೂ ಹ್ಞೂ ರೀ, ಎರಡು ಯಾವ್ದು ರೀ?
ಎಡಕ್ಕೆ ಯಾವ್ದು ರೀ, ಬಲಕ್ಕೆ ಯಾವ್ದು?
ಹೆಂಗದಾವ ಹಿಂಗದ ನೋಡ್ರಿ ಅವ. ಇದು ಇದ ಇದ ಬಲಕ್ಕೈತ್ರಿ, ಅದ ಎಡಕ್ಕೈತ್ರಿ.
ಹಾಂ ಹಾಂ ಹಾಂ, ಬರೋಬ್ಬರ. ಕಿಮ್ಮತ್ತು ಏನು ಹೇಳಿರಿ?
ಎರಡು ಹತ್ತು ರೀ.
ಎರಡು ಲಕ್ಷ ಹತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವು ಒಂದು ಎಂಬತ್ತು ರೀ.
ಒಂದು ಎಂಬತ್ತರ ಎಡಬಲ ಕೊಡ್ತಾರೆ.
ಹಾಂ ಹೇಳ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ. ಹಾಂ, nine double eight six five six one zero double four. ತಮ್ಮ ಹೆಸರು ಏನ ಕಂಕನವಾಡ್ಯಾಗ? ಓಕೆ ರೀ. ಇವಕ್ಕೆ ಇವರು ಒಂದು ಎಂಬತ್ತರ ಎಡಬಲ ವ್ಯವಹಾರ ಮಾಡ್ಕೋತನಂತಾರು ಕಂಕನವಾಡಿ ಇವ.
ನೀ ಹಿಡ್ಕೊ ನೋಟ್ ನೋಟ್ ಇಟ್ಕೊಳ್ಳಿ, ನೋಟ್ ಇಟ್ಕೊಳ್ಳಿ. ನಾನು ಬಿಟ್ಟು ಹೋಗಿದ್ ಮುಂದ ನಿಲ್ರಿ, ನೋಟ್ ಇಟ್ಕೊಳ್ಳಿ ಹೇಳ್ತಾನೆ. ನೋಟ್ ಇಟ್ಕೊಂಡ್ರ ಆತ ಬಗೆ ಇಟ್ಟ.
ಹಾಂ ರೀ. ಮೊನ್ನೆ ಆ ಸಣ್ಣ ಕರ ಕೊಟ್ಟಿರಲ್ಲ ಅದನ್ನ, ಅಂಥವು ಯಾವ ಅದಾವೇನು ರೀ ಶರ್ತಿಗೆ ಬರುವಂಥವ? ಕೇಳತ್ತೀರಿ ಮಂಡ್ಯದವ್ರು ಕೇಳತ್ತೀರ. ಹಾಂ, ಸ್ವಲ್ಪ ಹಾಲ ಇದು ಹಾಲಲ್ಲಿ ಕರಬೇಕಂತ ಮೊನ್ನೆ ಇತ್ರಲ್ಲ ಶರ್ತಿಗೆ ಆಗುವಂಥದ್ದು ಅಂಥದ್ದು ಐತ್ರಿ. ನಿಲ್ರಿ ಒಂದೇ ಚೂರು, ಅವ್ರಟ್ ನೋಡ್ತಿರ್ತಾರೆ ಈ ವಿಡಿಯೋ. ನಿಮ್ಮ ನಂಬರ್ ಅಷ್ಟೇ ಹೇಳ್ರಿ.
ಏ ಭಾಸ್ಕರ ಸಾವ್ಕಾರ, ಮೊನ್ನೆ ಒಂದು ಹಾಲಲ್ಲಿ ಕರ ಇತ್ರಲ್ಲ, ಅಂಥದ್ದು ಸ್ವಲ್ಪ ಮಂಡ್ಯದವ್ರಿಗೆ ಒಂದು ಬೇಕಾಗಿತ್ತು ರೀ.
ಹಾಂ ಇತ್ರಲ್ಲ. ಹಾಂ ಆಯ್ತು, ಮತ್ತೊಂದು ತರುನು ಅವ್ರ ಫೋಟೋ ಹಾಕೊಂಡು ತೋರಿ.
ಹಾಕ್ತಾ ಅದೇ ಐತ್ರಿ, ಎಲ್ಲಿ ಮುಸುಗುಪ್ಯಾಗ ಐತ್ರಿ?
ಆಯ್ತು ಆಯ್ತು. ಹಾಂ ಆಯ್ತು ರೀ.
ಹಾಂ ಹಾಂ, ಒಂಚೂರು ಇದ್ರೆ ಇದು ಮಾಡಿರಿ. ನಿಮ್ದು ಅಷ್ಟು ನಂಬರ್ ಹೇಳ್ರಿ, ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
Nine six ಡಬಲ್ ಒನ್ ಜೀರೋ ಏಟ್ one five double six.
ಹಾಂ ರೀ. ಹಾಂ ರೀ. ಹಾಂ ರೀ. Okay ರೀ. ಅಂಥದ್ದು ಅಂತ್ರೆ ಅವ್ರಿಗೆ ಶರ್ತಿಗೆ ಬೇಕಾಗಿತ್ರಿ ಹಾಲಲ್ಲಿ ರೀ.
ಅಂಥದನ್ನ ಅವರ ಹಿಡ್ಕೊಂಡು ಹೋಗ್ಬೇಕಾರ ಅದನ್ನ ಭಾಳ ಓಡಾಳೈತಿ.
ಹಾಂ ಹೌದು ರೀ. ಹಾಂ ಹಾಂ, ಹಲ್ಲು ಹಚ್ಚಲ್ ಬೇಕಾಗಿತ್ತಂತ್ರಿ ಅವ್ರಿಗೆ.
ಹಲ್ಲ ಹಚ್ಚಲ್ಲ.
ಹಾಂ ಆಯ್ತು. ಈರೇ ನಿಮ್ಮ ಜೋಡಿ ಈಗ ಸದ್ಯ
ಹಿಡಿ ಹಿಡಿ ಇಲ್ಲಿ ಹಿಡಿ ಇಲ್ಲಿ ಆತನ. ಇದ ಹರಿಯಾಣ ಲಕ್ಲಾಬ ವ್ಯಾಪಾರ ಮೂಲಿಗೆ ವ್ಯಾಪಾರ ನಿನಗೆ ಗೊತ್ತೈತಿ, ನಿನಗ ಮೂಲಿಗೆ ವ್ಯಾಪಾರ ನಿನಗೆ ಗೊತ್ತೈತಿ ಏನಪ್ಪ?
ಇದು ಯಾವಾರ ಚಲೋ ಐತಿ ಅಣ್ಣ, ಯಾವಾರ ಚಲೋ ಐತಿ ಮಾಡ್ಕೋ. ರೊಕ್ಕ ರೊಕ್ಕ ಇದೇನು ಉದುರಿ ಅಲ್ಲ, ರೊಕ್ಕ ಎಣಿಸ್ಕೋದು ಹೋಗುದು. ಸದ್ದ ರೊಕ್ಕ ತಗೊಂಡು ಬಿಡ.
ರೊಕ್ಕ ಇಲ್ದೆ ಎತ್ತ ಹೋಯ್ತೇನ?
ಹಾ, ಈ ಸದ್ದ ತಗೊಂಡು ಬಿಡ್ಲಿ.
ಸಭಾ ಮೂರಿದ ಮೇಲ್ತ ಬೇರೆ, ಸಭಾದಂದ್ ಬೇರೆ, ಸಭಾ ಮೀರಿದ ಮೇಲ್ತ ಬೇರೆ.
ಸೊ ಮಾರಣ್ಯ ಕೆಟ್ಟ ಪಡ
ಈ ಸಭದಾಗ ಏನೈತಿ ಯೂಟ್ಯೂಬ್ದಾಗ ಹೋಗಕತ್ತಿ ಹೋಗ.
ಒಟ್ಟು ಹೇಳ್ತೀನಿ, ಏನ್ ಹೇಳ್ತೀವಿ ಹೇಳ್ತು ಹೇಳ.
ಹಚ್ಚ ನೀನ ನಿನಗ್ ಬೇಕಾಯ್ತಿ ಎರಡ್ ಲಕ್ಷ ಹಾಕಿದಿ ಇಲ್ಲಿ. ಆ ಎರಡ್ ಲಕ್ಷ
ಏ ಅಣ್ಣ, ನಿನ್ನ ಮನಸ್ಸು ಕೊಡು, ಅವ್ರಿಗೂ ಐದು ಸಾವಿರ ಬಾಡಿಗೆ ಐತಿ.
ಬರಂಗಿಲ್ಲ ಇಲ್ಲಿ.
ಹೋಗ
ಈಗ ಈಗ ಹೌದಾಗ ಮಾಡ್ಕೊಂಡು ಕುಲ ಆಗೋದ ಏನು ನಿಂದ್ರ ಹೊತ್ತಿದ.
ಹೇಳಿ ಏ ಶೋಕ, ಹೇಳಿ ಹೇಳಿ, ಮಾರ್ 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 ಮಾರ್
ಬೇಡ ಬೇಡ, ಜೋಳ ಕೊಡುದು ನೀ ಬೀಸಿ ಇಟ್ಟು ಕೊಡವ. ಹಾ.
ಯಾವ್ರಿ ಅಣ್ಣ?
ನಾಲ್ಕುನೂರು ನಾಲ್ಕುನೂರು ನಾಲ್ಕುನೂರು
ಯಾವ್ರಿ? ನಾಲ್ಕುನೂರು ರೀ. ಬಾಯಾಗ ಹೆಂಗದವ್ರಿ?
ಆರಲ್ಲಿ ಅದಾವ್ರಿ.
ಓ ರೀ, ಆರಲ್ಲಿ ಚಂದ ಮೇಷ ರೀ.
ಆರಲ್ಲಿ ಅದಾವ.
ಕಿಮ್ಮತ್ತು ಏನು ಹೇಳ್ತಾರೆ?
ಬೇಡಿಲ್ಲ
ಒಂದು ಅರವತ್ತೈದು ಹೇಳ್ತೀವಿ ರೀ.
ಒಂದು ಲಕ್ಷ ಅರವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಹೋರಿ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ನಮ್ಮದು ಒಂದು ನಲ್ವತ್ತೈದು ಬಂದ್ರೆ ಕೊಡುವ್ರಿ.
ಒಂದು ನಲ್ವತ್ತೈದರ ಮುಂದೆ ಬಂದ್ರೆ ಕೊಡ್ತಾರೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
Eight one four seven five six seven nine zero five.
Eight one ಹಾಂ ರೀ. ಹಾಂ ರೀ. ಹಾಂ ರೀ. Okay ರೀ, thanks sir.
ಒಳಗೈತಿ ಅದಕ್ಕ ಅವ ಒಟ್ಟು ಬಿಗಿ ಹಿಡ್ತಾನೆ. ಅದ ಒಂದ್ ಸ್ವಲ್ಪ ತಳ ಐತಿ, ಇದು ಚಲೋ ಐತಿ ಕಾಲಾಗ.
ಈಗ ಆರಲ್ಲಿ ಅಂದ್ರೆ ಒಂದು ಆರು ವರ್ಷ ರೀ?
ಆರ ಐದು ವರ್ಷ ರೀ.
ಐದು ವರ್ಷ ರೀ. ಹಾಂ ಹಾಂ.
ಎಲ್ಲ ಗದ್ದಲ ಮಾಡಿ ಟೆನ್ಷನ್ ಅನ್ನ. ಯಾವ ಚಾನಲ್ದವ್ರು ನೀವು?
ಇದು Goda Patil ಅಂತೇಳಿ. ಅವ ಒಂದು ಅರವತ್ತೇಳರವರ ಒಂದು ನಲ್ವತ್ತೈದರ ಎಡಬಲ ವ್ಯವಹಾರ ಮಾಡ್ಕೊತ ಹೊಂಟಾರು.
ಹೋಗಿ ಬಿಡ್ಲು ನನ್ನ ಫೋನ್ ಅಕ್ಕ, ನನ್ನ ಫೋನ್ ಹೋಗಿ ಬಿಡ್ಲು.
ಯಾವ್ರಣ್ಣ?
ಜೊಕಾನ್ ಐತ್ರಿ.
ಜೊಕಾನ್ ಐತ್ರಿ.
ಹೌದು,
ಎಷ್ಟು ಜೋಡ್ತೇನ್ರಿ?
ಎರಡು ಜೋಡ್ರಿ.
ಎರಡು ಜೋಡ್ರಿ. ಎರಡು ಊರುಗಳ ರೀ?
ಹಾಂ, ಎರಡು ಹೋರಿಗಳು ಇಲ್ಲೇ ಅದಾವ್ರಿ.
ಇನ್ನೊಂದು ಜೋಡ ಎಲ್ಲೈತ್ರಿ? ಬಾಜು ರೀ?
ಹ್ಞೂ,
ಇಲ್ಲಿ ಕಟ್ಟಾತಾರ. ಇವು ಹಲ್ಲ ಹಚ್ಚವ್ರಿ?
ಇನ್ನೂ ಇಲ್ಲ ರೀ, ಇಲ್ಲ
ಇನ್ನೂ ಇಲ್ರಿ. ಎಷ್ಟು ವರ್ಷಕ್ಕೆ ಕರ ಅದಾವ್ರಿ ಇವು?
ಅದಾವ್ರಿ.
The ದೀಡ ಎರಡು ವರ್ಷ ಒಳಗದಾವ್ರಿ ಅವ್ರು.
ಎರಡು ವರ್ಷ ಒಳಗದವ್ರಿ. ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತ ಅರವತ್ತೈದು ರೀ.
ಅರವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಿ?
ಐವತ್ತದು ಬಂದ್ರೆ ಕೊಡೋದ್ರಿ.
ಐವತ್ತರ ಎಡಬಲ ಕೊಡ್ತೀರಿ. ಮೊಬೈಲ್ ನಂಬರ್ ರೀ?
ಮೊಬೈಲ್ ನಂಬರ್ ಹೇಳಿ, ನಂದು ಹೇಳಿ. ತೊಂಬತ್ತೆಂಟು ರೀ.
ತೊಂಬತ್ತೆಂಟು ಐವತ್ತೈದು ತೊಂಬತ್ತೆಂಟು ನಲ್ವತ್ತೈದು ಎಪ್ಪತ್ತೊಂಬತ್ತು ಎಪ್ಪತ್ತಾರು ಐವತ್ತೊಂದು.
ನಲ್ವತ್ತೈದು ನಲ್ವತ್ತೈದು ರೀ. ಎಪ್ಪತ್ತೊಂಬತ್ತು ಎಪ್ಪತ್ತಾರು ಐವತ್ತೊಂದು.
ಇಲ್ಲಿ ಎಷ್ಟು ಬರಲ್ಲ?
ಅಯ್ಯೋ
ನೀನು ಹೋಗ್ಲಲ್ಲ
ಬರ, ಏಯ್ ಬಾಯ್ ಮಗಲಿ ಬರ ಅರ್ಸು.
ದೇಸಾಯರ? ಇವು ಹೆಂಗದವ್ರಿ ಬ್ಯಾಗ?
ಇವು ಹಲಚಿಲ್ರಿ.
ನಾ ಹಚ್ಚಿಲ್ರಿ ಅವು.
ಹಲ್ಲ ಚಿಲ್ರಿ. ನಡಿಯೋಣ ಆ ಕಡೆ ಅವ್ರ ಬಾಜು.
ಬರೋ ಹೇಳ ಬರೋ.
ಹ್ಞೂ ಹೇಳಿ ಹೇಳ.
ಎಷ್ಟು ವರ್ಷಕ್ಕೆ ಕರ ಅದಾವ್ರಿ ಇವ?
ಒಂದು ಎರಡು ವರ್ಷದ ಅದಾವ ಎರಡು.
ದೀಡ್ ವರ್ಷದ್ದು. ಕೊಳಗಟ್ಟೆ ರೀ?
ಹಾಂ, ಕೊಳಗಟ್ಟಿದ್ದು.
ಯಾವ ಕೆಲಸ?
ಬಂಡಿ ಅಷ್ಟೇ ರೀ.
ಬಂಡಿ ಅಷ್ಟೇ ರೀ. ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಅರವತ್ತು ಜೋಡಿಗೆ ಅರವತ್ತು ಹೇಳ್ತು.
ಜೋಡಿಗೆ ಅರವತ್ತು ರೀ. ಎಷ್ಟು ಬಂದ್ರೆ ಕೊಡೋರು?
ಐವತ್ತು ರೀ.
ಐವತ್ತರ ಎಡಬಲ ಕೊಡ್ತಾರೆ. ಒಳಗೆ ವಿಚಾರ ಐತ್ರೋ ಇಲ್ಲೋ?
ಒಳಗಿಲ್ಲ.
ಐವತ್ತರ ಮುಂದಿನ ಲೆಕ್ಕ ರೀ. ಹಾಂ ಹಾಂ ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಮೊಬೈಲ್ ನಂಬರ್ ಹೇಳ.
Six three six one
Six three six one three nine nine four.
three nine one two nine four. ಆಯ್ತು
ಹಾಂ ರೀ, ಆಯ್ತು ರೀ. ಹಾಂ ಹಾಂ ವ್ಯವಹಾರ ಮಾಡಕ್ಕೆ ಬಂದಾರೆ ಮಾಡಿರಿ, ಚಾಲೂ ಇರ್ತೈತಿ ವಿಡಿಯೋ ಹಂಗೆ.
ಹೇಳ್ರಲ್ಲ ಅದ್ರಿ ಮತ್ತೆ. ಮೂವತ್ತು ನೀ ಹೇಳ, ನಾನೇ ಹೇಳಲ್ಲ. ಒಂದು ಐದು ಸಾವಿರ ಕಮ್ಮಿ ಮತ್ತ.
ಮೂವತ್ತೈದು ಹೆಂಗ ಹಿಂಗ್ಯಾಕಂದ್ರೆ ಯಾರು ಬಿಡಾರಂದ್ರ ಇವ್ರು ಬಂದ್ರು ಬಾ ಅಂತ ಐದು ಪೀಸ್
ಯಪ್ಪ ಹೇಳಿ, ನಾನೇ ನಾನೇ ಹೇಳ.
ಇಲ್ಲ ಇಲ್ಲ ಬರೋರೇನ್ರಿ?
ಮೂವತ್ತಾದ್ರೆ ಜವಾರಿ ಊರಿ ಅಲ್ಲ ಜರ್ಸಿ ಗಚ್ಚಟ್ ಅಂತ ಈಗ ಇಟ್ಕೊಳಕ್ಕೆ ಮಾಡ್ತಾ ಬಿಡು ಒಮ್ಮೆ.
ಹಂಗೈತೆ ನೋಡ್ರಿ, ಜಲ್ಸಿನ ಐತೆ ಅದ. ಇಲ್ಲ, ಇಪ್ಪತ್ತೆಂಟು ಹೋಯ್ತ್ರಿ.
ಏ ಹೆಂಗೆ ಮುಗಿದಿಲ್ಲ ಒಂದು ಸಾವಿರ ಒಂದು ಹದಿನೈದು
ಮುಗಿದಲ್ಲ
ಹೋರಿ.
ಕೊಡ್ತೀಯಪ್ಪ ಎಟ್ಕಂತ ಹಾ ಒಂದು ಏಟ ಎಟ್ರ ಏನ ನಿಂದರೆ ಈಗ ಒಂದು ನೂರು ಬಿಡಂಗಿದ್ದ ಒಂದು
ಎಲ್ಲಿ ಇಲ್ಲಿ ಬರಲ್ಲ. ನೀ ಇಪ್ಪತ್ತೊಂದು ಅಂದ್ರೆ ಕೊಡೋದು ಇಲ್ಲಿ ಕೊಡುದಿಲ್ಲ, ಆಗೋದಿಲ್ಲ. ಹೇಳ್ರಲ್ಲ ಇಪ್ಪತ್ತೆಂಟ ಇಪ್ಪತ್ತೆಂಟು ಆದ್ರೆ ಏನಿಲ್ಲ.
ಏನು ಅವ್ರ ಮಾತಾಡ್ಬಿಡ ನೀನು
ಇಲ್ಲಿ ಹೇಳ್ರಿ, ನಮ್ಮ ಅವ್ರು ಬಂದ್ರ ಇದನ್ನೇ ಹೇಳ್ರಿ, ನಾವು ಇದನ್ನೇ ಹೇಳುದು.
ಮಾಡ್ರಿ, ಚಂದ ಮಾಡ್ರಿ.
ಹಾಂ ರೀ.
ಅದು ಹದಿನೈದು ಸಾವಿರ ಬರೈತೆ ಹೋರಿ.
ಅಂತ ನಿಂಗೆ ಇಪ್ಪತ್ತೆಂಟು ಕೊಟ್ಟು ಇಪ್ಪತ್ತೆಂಟು ಕೊಟ್ಟವನ ಏಟಂತ ಇಪ್ಪತ್ತು ಒಳಗಿಂದ ಬರ್ತೀಯಲ್ಲ,
ಇಲ್ಲ ಬರ ಈಗ ಬೇಡ ಬೇಡ, ಇಪ್ಪತ್ತೆಂಟು ನೀವು ಕೊಡ್ಬಾರ್ರಿ. ನಿನ್ ಹೇಳ, ನಾ ಹೇಳಿಲ್ಲ. ಇಲ್ಲ ಇಲ್ಲ, ಇಪ್ಪತ್ತರೊಳಗೆ ಆಗೋದಿಲ್ಲ ಹೋರಿ ಕೊಡುದಿಲ್ಲ.
ಕೇಳ ಕೇಳ.
ಒಳಗಿಂದ ಐತಿಲ್ಲ ಏಟಂತ
ಇಲ್ಲ, ಒಳಗಿಂದಿಲ್ಲ. ಅವ್ ಇಪ್ಪತ್ತೈದು ಮುಂದೆ ಮಾತಾಡ್ತೀನ ಕಟ್ಕೊಂಬ್ರ ಕಿತ್ಕೋ.
ಏನ್ ಯಾವ ಹಿಂಗ್ಯಾಕೆ
ಜೆರ್ಸಿ ಮಿಕ್ಸ್ ಐತಿ ಅವ್ರಿ.
ಜೆರ್ಸಿ ಐತಿ, ಮೂವತ್ತು ಸಾವಿರ ಹಿಡಿದ ಅದಕ್ಕೆ.
ಯಾರು ತಾಳ್ರಿ ಮಾಡ್ಕೊಂಬರ ಹೋಗಿ ಬಾ. ಎಷ್ಟು ಗಚ್ಚಿ ಕೇಳ್ಕೊಂಬ ಇಪ್ಪತ್ತೈದು ಮೂವತ್ತ ಬಡ ಅದನ್ನ ಹೋಗಿ ಬಾ.
ಇಲ್ಲ ಕೇಳೈತೆ ಅವನ.
ನೀ ನೋ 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 ಹತ್ತಿಸ್ ಬಿಟ್ಟ ಬಿಟ್ಟಾರ ಬರ್ಲ ಬರ್ತಾರ ಅಟ್ರ ಅವ್ರು ಮಾತಾಡ್ತಾರ.
ಏ ಅವನ್ ಬಿಡ, ಅವನೇನ್ ಮಾಡ್ತಿ ಈಗ? ಅವ್ರು ಯಾವಾರ ಬೈಲಿ ಲಾಸ್ಟ್ ಎಲ್ಲಿ ಹೇಳ್ಯಾರು?
ಮತ್ತೆ ಹೇಳ್ದಲ್ಲ
ಹಾಂ, ಲಾಸ್ಟಾರ ಎಲ್ಲಿ ಹೇಳ್ಯಾರು? ಲಾಸ್ಟ್ ಎಲ್ಲಿ ಹೇಳ್ಯಾರ ಹೇಳಿ.
ಇಪ್ಪತ್ತು. ಏ.
ಕೊಂಡು ಬಿಡ.
ಅಣ್ಣ ಎಷ್ಟು ಹೊಡ್ತಾನ್ರಿ ಈ ವಾರ?
ಏನಾಗಲ್ಲ ಯಾವ್ದು
ಇರೋದಕ್ಕೆ ಅವ್ರಿಗೆ.
ಒಂದು ಜೋಡ್ರಿ ಇಲ್ಲೇ ತೊಗೊಳ್ಳೋ ವಿಚಾರ ಐತೆ.
ಕಡಿಲ್ಲ. ಅಯ್ಯ ಲಾಸ್ಟ್ ಎಲ್ಲಿ ಹೇಳ್ಯಾರ ಹೇಳ ಹೇಳ ನನ್ನ ಮುಂದೆ ನೋಡ್ನು.
ಹಾಂ, ಹೋದವ್ರು ಚಲೋ ಆಗಿದ್ದರ್ಲ ನಿಮ್ಮ?
ಅದೇ ನಾ ಇಪ್ಪತ್ತೆಂಟು ಹೇಳೀನಿ, ಹದಿನೈದು ಸಾವಿರ ಬಿಡತ್ತಾರ ಅವ್ರು.
ಲಾಸ್ಟ್ ಎಲ್ಲಿ ಹೇಳ್ಯಾರು?
ನಾ ಹದಿನೇಳು ಸಾವಿರ ಹೇಳೀನಿ. ಬ್ಯಾಡ್ರಿ, ನೀನೇ ಹೋಗಿ ಫೈನಲ್ ಆಟ್ ಕೇಳ್ಕೊಂಬರೋ ಅವ್ರು ಹೋಗಿ ಬಾ.
ನೀವು ಮೈಕ್ ತೋತೀರ ಅಂದ್ರೆ ಮತ್ತೆ ನಾವ
ಇಲ್ಲಿ ಚಾಲೋ ಐತ್ರ ಅದ.
ಏ ಇಲ್ಲೇನ್ರಿ ನಿಮ್ಮದಾರ ಫೈನಲ್ ಎಲ್ಲಿ ಐತಿ ಹೇಳ್ರಿ ಒಂದಿವ್ಸ ಗೊತ್ತಾಯ್ತು.
ಮತ್ತೆ ಇಪ್ಪತ್ತರೊಳಗೆ ಹೇಳ ಇನ್ನ
ಮ್ಯಾಲ ದೂರ ಅಂದ ಇಪ್ಪತ್ತಾರು ಇಪ್ಪತ್ತೇಳು ಅವ.
ಎಟ್ಟೈತಿ? ಇಪ್ಪತ್ತೈದು ಅಂದ ಮತ್ತೆ ಇಪ್ಪತ್ತಾರು ಹೊಂಟಿ ಕೇಳ ಅವನ.
ಏ ಇಪ್ಪತ್ತೈದು ಅಂದಿಲ್ಲ ಅವ, ಇಪ್ಪತ್ತೆಂಟು ಅಂದಾನ, ಇಪ್ಪತ್ತೆಂಟು
ಏನಣ್ಣ ಇಪ್ಪತ್ತೆಂಟು ನನ್ನ ತೋರಪ್ಪ.
ಇಪ್ಪತ್ತೈದು ಇಪ್ಪತ್ತೈದ್ರ ಮೇಲೆ
ಇಪ್ಪತ್ತೆಂಟು ಅದ.
ಏ ಎಟ್ರ ಅಲ್ಲಿ ಬಿಡೋಪ್ಪ ಕೇವ.
ಮಾತಾಡಂದಲ್ಲ. ಹಿಂಗೆ ತಿಡ್ಡೋಣ ಏನು ಹಿಂಗೆ ಮಾಡಿ ಕಸ್ಕೊಂಡು ಹೋಗ್ತೀನಿ ನಾನು.
ಇಲ್ಲ, ನಾ ಹೇಳಿದ ನಿಂಗೆ ಇಪ್ಪತ್ತೆಂಟು ಹೇಳಿ ನಾನು ನಿನಗೆ, ನೀನು ಹದಿನೈದು ಸಾವಿರ ಬಿಡಿದೆ.
ಇಪ್ಪತ್ತೈದ್ರ ಮೇಲೆ ಅಂದೆ ಅಂದೇನಿಲ್ಲ.
ಹಾಂ ಹಾಂ ಅಂದನ್ ಬಿಡ.
ಮತ್ತೆ ಎಷ್ಟಾತು ಹಿಂಗ್ಯಾಕೆ ನೀವು ಏನ್ ಲೆಕ್ಕ? ಇಪ್ಪತ್ತರೊಳಗೆ ಒಟ್ಟು ಬಾ ಅಂದೆ.
ನಾವ ನಾವು ಒಳಗೆ ಮಾಡಿ
ಇಪ್ಪತ್ತರ ಆಗೋದ್ರೆ ನಾನು ಹೋರಿ ಕೊಡೋದಿಲ್ಲ.
ಏ ಮತ್ತೆ ಹಿಂಗ್ಯಾಕೆ ಮಾಡೋದೈತಿ ಜಗಳ ನೀನೇನು ಮಾರ ಯಾವಾರ ಐತಿ ಹೇಳು
ಜಗಳ ಮಾಡ್ರಿ ಹಂಗ ಮಾಡ್ರಿ ಹಂಗು.
ನಾ ಹೇಳತ್ತಿಲ್ಲ, ನಾ ಇಪ್ಪತ್ತೈದು ಇಪ್ಪತ್ತರ ಆದ್ರೆ ಉಳಿದಾರ ಕೊಡಿದ್ರು ಹೋಗ್ರಿ ಅಂತ ಹೇಳತ್ತಿಲ್ಲ.
ಎಟ್ಟ ಅಂತ
ಅವ ಹೇಳಿದ ಏನು ಹೇಳಿದ ನಿಮಗೆ?
ಅವ್ನು ಅವ್ನು ಒಂದು ಬ್ಯಾರನ ನೀವು ಬ್ಯಾರನ ಹೆಂಗೇನು ಯಾವಾರ?
ಮತ್ತು ನಾ ಹೇಳಿಪ್ಪ ಹೇಳಿ ಆಟಕ್ಕೆ ನೀನು ಹೇಳಿದೆ ಅಂದ್ರೆ ಅವರು
ಇಪ್ಪತ್ತೈದ್ರ ಮೇಲೆ ಮಾತಾಡ ಅಂದ.
ಹಾಂ
ಹಾಂ ಗೆಟ್ ಹೇಳಿ ಬೆಚ್ಚ
ನೀವು ಇಪ್ಪತ್ತೈದೇ ಮಾಡ್ಕೊ ಒಳಗ್ರಿ ಅಂತ ಈಗ ನಿಮ್ಮದೊಂದು ಎಷ್ಟು ಹೇಳ.
ಬೆಚ್ಚ ಅಡ್ಸಿ ಓಟ ಒಂದು ನೂರು ಬಿಡಲ್ಲ ಇದಕ್ಕೆ ನಮ್ಮ ಊರು
ಹಾಂ ಇಪ್ಪತ್ತೈದು ಸಾವಿರದ ಹೋಯ್ತಾ
ಇಪ್ಪತ್ತು ಸಾವಿರ ಕೊಡ್ತೇನೆ ಸುದ್ದ ಸುಳ್ಳು ಏನು ಹೆಂಗ್ರಿ?
ಇಲ್ಲ ತೋ. ನಾ ಒಂದು ಇಪ್ಪತ್ತೈದು ನಿನಗೆ ಹೇಳಿ ಲಾಸ್ಟಿಗೆ ಅಟ್ಟ ಹೇಳಿ ನಾ ಇಪ್ಪತ್ತೈದು.
ಏ ನಾವು ನಾಟಕ ಬೇಡಿ ನೋಡು ಹುಡ್ಗ,
ಮಾರ ನಿಂಗೆ ಎರಡು ಸಾವಿರ ಇಲ್ಲಿ ಒಂದೇ ಸಾವಿರ ಕೊಡ್ದಲ್ಲ ಅಲ್ಲಿ ಇಪ್ಪತ್ತು ಸಾವಿರ ಖರ್ಚೋಗ
ಆದ್ರೆ ನಾ ಐದು ಸಾವಿರ ರೂಪಾಯಿ ಹೇಳಿ ಅಟ್ಟ ಬಿಟ್ಟೆ, ನಾವು ಬಿಟ್ಟಿಲ್ಲ. ಮೂವತ್ತೈದು ಸಾವಿರ ನಾನು ಸರಿ ಇಲ್ಲ ಇಲ್ಲ ನಾವು ನಾವು ಒಂದು ಐದು ಹೇಳಿ ನಿನಗೇನ.
ಎಷ್ಟು ಇಟ್ಟು ಬೇಡಿ ಅವ್ನು ಹೇಳ. ನಾವು ರೈಟ್ ನಿನ್ ರೈಟ್
ಹೋಗಿ ಇಪ್ಪತ್ತು ಸಾವಿರ ಖರ್ಚಲ್ಲ.
ಇಲ್ಲ ಇಲ್ಲ ಇಪ್ಪತ್ತೈದು ಒಂದು ರೂಪಾಯಿ ಕೊಡಿದ್ರು ಹೋಗಿದ್ದು ಇಲ್ಲಿ ತೋರಿ ಸರ್.
ಮೇಟು ಮಾಡ್ರ ಹೋಗಿ ತಾಳೆ ಮಾಡಿ ಬಾ.
ಈ ಸಾರಿ ಏನು ಕಡೆ ಆಯ್ತು ಮಾರ ನೀನು ಒಂದು ಅಣ್ಣ ಹೋಗಿ ಕೇಳಿ ಬಂದು ಹೇಳ.
ಹಾಂ ರೀ.
ಆಯ್ದಿತ್ತು ರೀ ಕಾಕ. ಯಾವ್ರಿ?
ನಾಲ್ಕುನೂರು ರೀ.
ನಾಲ್ಕುನೂರು ರೀ. ಬಾಯ್ ಹೆಂಗದವ್ರಿ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ. ಎಡಕ್ಕೆ ಯಾವ್ದು ರೀ, ಬಲಕ್ಕೆ ಯಾವ್ದ?
ಇದು ಎಡಕ್ಕೆ ರೀ, ಇದು ಬಲಕ್ಕೆ ರೀ.
ಹೌದ್ರಿ.
ಹಾಂ,
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಅವಕ್ಕೆ ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಏನು ನೋಡ್ರಲ್ಲ.
ಹಾಂ, ಏನು ವ್ಯವಹಾರಕ್ಕೆ ನಿಂತ ಮೇಲೆ ರೀ. ಒಳಗಿನ ಸುದ್ದಿ ಏನೈತ್ರ ಒಂದ್ರ ಒಳಗೆ ಒಂದ್ರ ಮುಂದೆ ರೀ.
ಇಲ್ಲ
ಬರೋಬ್ಬರಿ. ಮೊಬೈಲ್ ನಂಬರ್ ಗೊತ್ತೈತ್ರಿ?
ಇಲ್ಲ ರೀ, ಅವ್ನ ನಮ್ಮ ಹುಡುಗ ಬರ್ತಾನೆ ಮೊಬೈಲ್ ಅವಂಗ ಅವಂಗ ನಾವು ಫೋನ್ ನಮಗೆ ಅಂತ ಗೊತ್ತ್ರಿ ಅದ್ರ.
ಮತ್ತೆ ಯಾವ್ದವ್ರಿ ನಿಮ್ಮ?
ಇವಟ್ಟೆ ಎರಡ ರೀ.
ಎರಡು ರೀ.
ಸುಮ್ಮ ಹಂಗೆ ಸಾಯಂಕಾಲ ಹೋಗಿ ಬರ್ಬೇಕಂತ ಬಂದು ನೋಡ್ರಿ.
ಹಾಂ, ತಮ್ಮ ಹೆಸರು ರೀ?
ಬರ್ರಿ ಲಕ್ಕಪ್ಪ.
ತಮ್ಮ ಹೆಸರು? ಓಕೆ ರೀ. ಸ್ವಲ್ಪ ಸೈಡ್ ರೀ.
ಅಟ್ಟ ಬಾಯ್ದ ಮಾಡ್ಬೇಡ.
ಯಾವ್ರಿ ಅಣ್ಣ?
ಧರ್ಮಟ್ಟಿವ್ರಿ.
ಧರ್ಮಟ್ಟಿವ್ರಿ.
ಹಾಂ ರೀ.
ಹಲೋ ಹಚ್ಚವ್ರಿ.
ಹಾಲು ಹಚ್ಚಿಲ್ರಿ ಇನ್ನ.
ಎಷ್ಟು ವರ್ಷಕ್ಕೆ ಕರ ಅದಾವ್ರಿ?
ಇವು ಹದಿಮೂರು ತಿಂಗಳದು ರೀ.
ಹದಿಮೂರು ತಿಂಗಳದು.
ಹಾಂ ರೀ.
ಕೊಳಗಟ್ಟೆ ರೀ?
ಹೊರ ಕೊಳಗಟ್ಟದ್ರಿ ಬಂಡಿ ಹುಡಿದ್ರಿ.
ಹೌದ್ರಿ. ಉಡಾಳದವ್ರಿ?
ಹೋರ ಹಂಗೆ ಖಾಲಿ ಇರೋ ನಾವು ಹೊರಗಳು ಇರೋಣ ರೀ ಸರ್.
ಸ್ವಲ್ಪ ಉಡಾಳದಾವು. ಹಾಂ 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 ಅದ ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವು ಒಂದು ಲಕ್ಷ ಹೇಳ್ತೀರಿ.
ಒಂದು ಲಕ್ಷ ರೀ ಜೋಡಿಗೆ ರೀ.
ಹಾಂ ಜೋಡಿಗೆ ರೀ.
ಹಾಂ ಹಾಂ.
ಅದನ್ನ ಹಿಡ್ಕೊ.
ಕೊಳಗಟ್ಟೆ ರೀ?
ಕೊಳಗಟ್ಟಿದ್ರಿ ಬಂಡಿ ಹೊಡಿದ್ರಿ.
ಹೌದ್ರಿ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೇನ?
ಅಣ್ಣ ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಹೋರಿ. ಎಂಬತ್ತು ಬಂದ್ರೆ ಕೊಡ್ಬೇಕು ಅನ್ನೋದಕ್ಕತ್ರಿ.
ಎಂಬತ್ತರ ಎಡಬಲ ರೀ.
ಹಾಂ.
ಹಾಂ ಹಾಂ ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಡಬಲ್ ಸೆವೆನ್ ಸಿಕ್ಸ್ ಜೀರೋ ಟೂ ಜೀರೋ one six two five two five ಹಾಂ ಧರ್ಮ.
ಹಾಂ ರೀ. ಹಾಂ ರೀ. ಹಾಂ ರೀ. One six two five Dharmatti ಅವ್ರಲ್ಲ ರೀ? ಸೌಕರ ಬ್ಯಾಗ್ ಹೆಂಗೈತ್ರಿ ಅದ?
ಕಡೆಯಲ್ಲ ಹೋತ್ರಿ.
ಕಡೆಯಲ್ಲಿ ಹೋಗೋದೈತ್ರಿ. ಒಂಟಿ ಐತ್ರಿ ಅದ?
ಜೋಡ್ದಾವ್ರಿ.
ಜೋಡ್ ಅದಾವ ರೀ. ಇನ್ನೊಂದು ಎಲ್ಲೈತ್ರಿ ಅಲ್ಲಿ ಕಟ್ಟೇರಿ ಅದೇನು ರೀ?
ಹಾಂ
ಹಾಂ ಹಾಂ ಒಂದು ಐತ್ರಿ ಅಲ್ಲಿ?
ಹಾಂ ಒಂದು ಐತ್ರಿ, ಒಂದು ರೀ.
ಹಾಂ ಹಾಂ ಎರಡು ಜೋಡ್ ಅದಾವ್ರಲ್ಲ. ಕಿಮ್ಮತ್ತು ಏನು ಹೇಳಿರಿ ಸೌಕರ?
ಇವಕ್ಕೆ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ, ಒಂದ್ರ ಮ್ಯಾಗರ್ಲ.
ಎಷ್ಟು ಬಂದ್ರು ಕೊಡೋರಿ? ಒಂದ್ರ ಮುಂದಿನ ಲೆಕ್ಕ ರೀ.
ಹಾಂ,
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ನೈನ್ ಡಬಲ್ ಫೋರ್ ರೀ.
Nine double four nine two eight five six six eight two.
Nine two ರೀ. two ರೀ. Eight five six eight two eight two.
ಹ್ಞೂ thanks ರೀ.